ಜೊತೆಯಾಗಿ ಸಾಗೋಣ ಮುಂದೆ ಅಂತ ಹೇಳ್ತಾ, ದಯವಿಟ್ಟು ಒಬ್ಬೊಬ್ಬರನ್ನಾಗಿ ಬಿಡಿ, ಒಬ್ಬೊಬ್ಬರನ್ನಾಗಿ ಬಿಡಿ, ನಿಧಾನವಾಗಿ, ಇನ್ನೂ ಸ್ವಲ್ಪ ನಿಧಾನವಾಗಿ ಬಿಟ್ಟರೆ ಪರವಾಗಿಲ್ಲ. ದಯವಿಟ್ಟು ಹಾಗೆ ಹೆಲ್ಮೆಟ್ ಯಾರು ತಗೊಂಡಿರ್ತಾರೋ ಅವ್ರು ದಯವಿಟ್ಟು.
12ನೇ ತಾರೀಕು Chikkaballapur ದ ಪೊಲೀಸ್ ಜಿಲ್ಲಾಧಿಕಾರಿಗಳು, ಸಾರಿ, ಪೊಲೀಸ್ ವರಿಷ್ಠಾಧಿಕಾರಿಗಳು ಏನು ಒಂದು ಆದೇಶನ ಹೊರಡಿಸಿದ್ರು, ಜನತೆಯ ಸುರಕ್ಷತೆಯ ಸಲುವಾಗಿ ಎಲ್ಲ ದ್ವಿಚಕ್ರ ವಾಹನ ಚಾಲಕರು ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನ ಧರಿಸಬೇಕು ಇಡೀ ಜಿಲ್ಲೆಯಾದ್ಯಂತ ಅಂತ. ಅದರ ನಿಟ್ಟಿನಲ್ಲಿ ಇವತ್ತು ನನ್ನ ದೇಶದ ಹೆಮ್ಮೆಯ ಮಾಜಿ ಪ್ರಧಾನಮಂತ್ರಿಗಳಾದ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನಾಚರಣೆಯ ಪ್ರಯುಕ್ತ ಸಾಂಕೇತಿಕವಾಗಿ ಇಡೀ Chikkaballapur ದ ಜನತೆಗೆ ಒಂದು ಜಾಗೃತಿ ಮೂಡಿಸುವ ಸಲುವಾಗಿ ಸಾಂಕೇತಿಕವಾಗಿ ಹೆಲ್ಮೆಟ್ ಕೊಡುವಂತ ಕೆಲಸನ ಇವತ್ತು ಮಾಡ್ತಾ ಇದ್ದೀವಿ.
ಸರ್, ಈಗ ಹೆಲ್ಮೆಟ್ ಏನೋ ಹಾಕ್ಸಿ ಎಲ್ಲ ಕೂಡ ಜಾಗೃತಿ ಮಾಡುವಂತ ಮಾಡ್ತಿದ್ದಾರೆ. ಆದ್ರೆ Chikkaballapur ದಲ್ಲಿ ಫುಟ್ಪಾತ್ಗಳಾಗ್ಲಿ ಪಾರ್ಕಿಂಗ್ ಆಗ್ಲಿ ನಿಲ್ಸೋದಕ್ಕೆ ಸಮಸ್ಯೆ ಆಗ್ತಾ ಇದೆ. ಇದಕ್ಕೆ ಪೊಲೀಸ್ ಅವ್ರು ಏನು ಕ್ರಮ ತಗೋತಾ ಇಲ್ಲ.
ನೋಡಿ, ಇದು ಸಹ ನಮ್ಮ Chikkaballapur ನ ಕಾಡ್ತಾ ಇರುವಂತಹ ವಿಷಯ ಮತ್ತೆ ಯೂನಿವರ್ಸಲ್ ಪ್ರಾಬ್ಲಮ್ ಇದು. ವಾಹನಗಳು ಜಾಸ್ತಿ ಆಗ್ತಿದೆ, ಅಡ್ಡಾದಿಡ್ಡಿ ನಿಲ್ಸುವಂತ ಕೆಲಸ ಆಗ್ತಿದೆ, ಸರಿಯಾದ ವ್ಯವಸ್ಥೆ ಇಲ್ಲ. ಇದಕ್ಕೆಲ್ಲ ಕರೆಕ್ಟ್ ಆಗಿ ವ್ಯವಸ್ಥೆ ಮಾಡುವಂತಹ ಕೆಲಸವನ್ನ ಜಿಲ್ಲಾಡಳಿತ ಮತ್ತು ಏನು ಚುನಾಯಿತ ಪ್ರತಿನಿಧಿಗಳಿದ್ದಾರೆ ಅವ್ರು ಮಾಡ್ಬೇಕು ಅಂತ ಈ ಮೂಲಕ ಕಳಕಳಿಯಾಗಿ ಕೇಳ್ಕೊಳ್ತಾ ಇದ್ದೀನಿ.
ಸರ್, ಕೇಂದ್ರ ಸರ್ಕಾರ ಒಂದು ತೀರ್ಮಾನ ತಗೊಂಡಿದೆ, MG NREGA ಯೋಜನೆಯನ್ನ ರಾಮ್ಜಿ ಯೋಜನೆ ಅಂತೇಳಿ ಮಾಡಿ ಇವತ್ತು ಕಾಂಗ್ರೆಸ್ ಪಕ್ಷ ದೊಡ್ಡ ಮಟ್ಟದ ಹೋರಾಟಕ್ಕೆ ಇಳಿದಿದೆ.
ಈಗ ನಾವು ಮಾಡ್ತಾ ಇರುವಂತಹ ಕಾರ್ಯಕ್ರಮದಲ್ಲಿ ಬೇರೆ ರಾಜಕೀಯ ಏನೂ ಮಾತಾಡಬಾರ್ದು ಅನ್ನೋದು ನನ್ನ ಉದ್ದೇಶ. ದಯವಿಟ್ಟು ಯಾವುದೇ ಕಾರಣಕ್ಕೂ ಬೇರೆ ವಿಷಯನ ಮಾತಾಡೋದು ಬೇಡ. ಇವತ್ತು ಕ್ರಿಸ್ಮಸ್, ಅದ್ರ ಜೊತೆಗೆ ವಾಜಪೇಯಿ ಅವರ, ಅದೇ ರೀತಿ ದಿವಂಗತ ಏನು ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಧರ್ಮಸಿಂಗ್ ಅವರ ಜನ್ಮದಿನಾಚರಣೆ. ಒಳ್ಳೇದನ್ನೇ ಯೋಚನೆ ಮಾಡೋಣ, ಸಕಾರಾತ್ಮಕವಾಗಿ ಮಾತ್ರ ಮಾತಾಡೋಣ ಅಂತ ನನ್ನ ಒಂದು ಭಾವನೆ.
ಭಾರತ ದೇಶದ ಬದಲಾವಣೆಗೆ ವಾಜಪೇಯಿ ಅವರು ಏನ್ ಕೊಟ್ಟಿದ್ರು ಸರ್?
ಎಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತೇನು ನಾವು ಖುಷಿ ಖುಷಿಯಾಗಿ ಹೈವೇಗಳಲ್ಲಿ ಓಡಾಡ್ತಾ ಇದೀವಿ. ಮತ್ತೆ ಈ ಒಂದು ಹೈವೇಗಳ ಮುಖಾಂತರ ನನ್ನ ಆರ್ಥಿಕ ಸ್ಥಿತಿ ಎಷ್ಟೊಂದು ಏನು ಮೇಲ್ಮಟ್ಟಕ್ಕೆ ಹೋಗಿದೆ ಅನ್ನೋದು ಎಲ್ಲರೂ ನೋಡ್ತಾ ಇರುವಂತಹ ವಿಷಯ. ಆ ವಾಜಪೇಯಿ ಅವರ ಕನಸಿನ ಕೂಸೆ ಇವತ್ತು ಹೈವೇಗಳು. ಅದ್ರ ಜೊತೆಗೆ ಅವರ ಸಾವಿರಾರು ಯೋಜನೆಗಳನ್ನ ಇವತ್ತು ನಾವೆಲ್ಲರೂ ಸಹ ಅದರ ಒಂದು ಫಲವನ್ನ ಉಣ್ತಾ ಇದ್ದೀವಿ. ಅಂತಹ ಒಂದು ಧೀಮಂತ ಚೇತನ ಏನ್ ನಮ್ಗೆ ಗೊತ್ತಿದೆ, ನಮ್ಗೆ ಪೋಖ್ರಾನ್ನಲ್ಲಿ ಅವ್ರು ಮಾಡಿದಂತಹ ಅಣುಬಾಂಬ್ ಒಂದು ಏನು ಇದಿದೆ, ಅವರು ನಮಗೆ ಅಣ್ವಸ್ತ್ರ ದೇಶವನ್ನಾಗಿ ನಮಗೆ ಮಾಡಿದಂತಹ ಕೆಲಸ ಇಡೀ ನಮ್ಮ ಪ್ರಪಂಚದಲ್ಲಿ ನಾವಿವತ್ತು ಶಕ್ತಿಶಾಲಿಯಾಗಿ ನಿಂತಿದ್ವಿ. ಆ ಒಂದು ಚೇತನ ಎಲ್ಲೇ ಇರ್ಲಿ, ಆ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅವರ ಉದ್ದೇಶಗಳನ್ನು ಈಡೇರಿಸುವಂತಹ ಪ್ರಜೆಗಳನ್ನ ನಾವಾಗೋಣ ಅಂತ ಈ ಮುಖಾಂತರ ಹೇಳ್ತಾ ಇದ್ದೀನಿ.
Thank you sir.
Thank you so much.